ಕಲಾವಿದರ ಮೇಲೆ ಹಲ್ಲೆ ಮಾಡಿದ ದುಷ್ಟ ಅಧಿಕಾರಿಗೆ.
ಎಸ್ಸಿ ಎಸ್ಟಿ ಜನಾಂಗದ ಮೇಲಿನ ದೌರ್ಜನ್ಯ ತಡೆಯುವಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಬದ್ಧತೆ ಏನು?
KM Gayatri ಅವರು ಆವೇಶಕ್ಕೆ ಒಳಗಾಗಿ ಎದ್ದು ನಿಂತ್ಕೊಂಡು ಗೆಟ್ ಔಟ್, ಯಾರು ಕೊಡ್ತೀರಾ ಕೊಟ್ಕೋಗಿ, I am not ಬಾದರ್ ಅಂತೇಳಿ ಮೌಸ್ ಪ್ಯಾಡ್ ಸಿಕ್ತು, ಅದನ್ನು ತೆಗೆದು ನನ್ನ ಮುಖದ ಮೇಲೆ ರಪ್ಪಂತ ಬಾರಿಸಿದ್ರು. ಕೂಡಲೇ ನಾನು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟೆ. ಈಗ FIR ದಾಖಲಾಗಿದೆ.
ಪರಿಶಿಷ್ಟ ಜಾತಿ ಹಿರಿಯ ಕಲಾವಿದನ ಮುಖಕ್ಕೆ ಹೊಡೆದ ಅಧಿಕಾರಿ ಮೇಲೆ ಕ್ರಮವೇ ಆಗಿಲ್ಲ ಯಾಕೆ?
ಕಲಾವಿದರ ಮೇಲೆ ಹಲ್ಲೆ ಮಾಡಿದ ದುಷ್ಟ ಅಧಿಕಾರಿಗೆ.
ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳ ಮತ್ತು ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಕೊಟ್ಟಿದ್ದೀವಿ.
ಬೇಕೇ ಬೇಕು.
ಇಷ್ಟು ದಿನ ಆದರೂ ಕೂಡ ಇನ್ನೂ ಯಾವುದೇ ಶಿಸ್ತು ಕ್ರಮ ಜಾರಿ ಆಗಿಲ್ಲ.
ನಾವು ದಲಿತರ ಪರವಾಗಿರ್ತೇವೆ, ಪರಿಶಿಷ್ಟರ ಪರವಾಗಿದ್ದೇವೆ, ಹಿಂದುಳಿದ ವರ್ಗದವರ ಪರವಾಗಿದ್ದೇವೆ ಅನ್ನುವಂಥದ್ದು ಸರ್ಕಾರದ, ನಾವು ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕ ನ್ಯಾಯ ಅನ್ನುವಂಥ ಮಾತುಗಳನ್ನು ಹೇಳ್ತಿರ್ತಾರೆ. SCP TSP ಅನುಷ್ಠಾನ ಸಿಎಂ ಭಾಷಣಕ್ಕೆ ಮಾತ್ರ ಸೀಮಿತವಾಯಿತು.
ಇಡೀ ಕಲಾ ತಂಡಗಳು ಹೋಗಿ ಪ್ರದರ್ಶನ ಮಾಡ್ತವೆ. ಪ್ರದರ್ಶನ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ಒಂದು ವಾರದಲ್ಲಿ ಪೇಮೆಂಟ್ ಅವ್ರ ಅಕೌಂಟ್ಗೆ ಹಾಕ್ತೀವಿ ಅಂತ. ಮೂರು ಮೂರು ವರ್ಷಗಳಾದರೂ ಕೂಡ ಇದುವರೆಗೂ ಅಕೌಂಟ್ಗೆ ಜಮಾ ಆಗಿಲ್ಲ ಹಣ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಬಿಡುಗಡೆಯಾದ ಕೋಟಿ ಕೋಟಿ ಹಣ ಎಲ್ಲಿ ಹೋಯ್ತು ಗೊತ್ತಾ?
ಸಚಿವರೇ ಕರೆದು ಮಾತಾಡಿದ್ರು ಕೂಡ ಇನ್ನೂ ಅದೇನು ಆಗಿಲ್ಲ ಅಂತ ಅಂದರೆ ಇದ್ರ ಹಿಂದಿನ ಕೈವಾಡ ನಮಗೆ ಗೊತ್ತಾಗ್ತಾ ಇಲ್ಲ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಧಿಕಾರಿಗಳೇ ತರ್ತಿದ್ದಾರಾ ಕಳಂಕ?
SCP TSPಯನ್ನು ನಾನು ಯಥಾವತ್ತು ಜಾರಿಗೆ ತಂದಿದ್ದೇನೆ, ಯಾರದನ್ನು ಅದು ತಂದವರು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆಗೆ ವೇದಿಕೆಯಲ್ಲಿ ಭಾಷಣ ಮಾಡ್ತಾರಲ್ಲ, ನಿಮ್ಮ ಅಧಿಕಾರಿಗಳಿಗೆ ಯಾವುದೇ ಇದನ್ನು ಅನುಷ್ಠಾನಕ್ಕೆ ತರುವಂಥ ಆಸಕ್ತಿ ಇಲ್ಲ ಅನ್ನೋದನ್ನು ದಯವಿಟ್ಟು ನೀವು ಕಣ್ತೆರೆದು ನೋಡಬೇಕು.